ಹಾಯ್, ಹಲೋ, ನಮಸ್ತೆ, welcome to my show and this is MCVJ Kousalya. ಸ್ನೇಹಿತರೆ, ನಮ್ಮ ಅರಮನೆಯಲ್ಲಿ ಆನೆಗಳದೇ ಈಗ ಕಾರ್ಬಾರು. ಸೊ ಒಂದು ಲೆಕ್ಕಾಚಾರದಲ್ಲಿ ಹೇಳಬೇಕಂದ್ರೆ ಆನೆಗಳದೇ ದರ್ಬಾರು ಅಂತ ಕೂಡ ಹೇಳ್ಬೋದು. ಯಾವ ರೀತಿ ಅಂತ ಅಂದರೆ, ಆನೆಗಳು ಬರ್ತಾ ಇದೆ ಅಂತಂದರೆ ಅರಮನೆ ಒಂಥರ ಫಿಲ್ಡ್ ಆಗಿರುತ್ತೆ. ಸೊ ಜನ ಬರೀ ಅರಮನೆಯನ್ನು ಮಾತ್ರ ನೋಡಬೇಕು ಅಂತ ಬರುವಂಥವ್ರು ಈಗ ಸದ್ಯಕ್ಕೆ ಆನೆಗಳು ಇದೆ, ದಸರಾ ಆನೆಗಳು ಅರಮನೆಯಲ್ಲಿದೆ, ಅದನ್ನು ಕೂಡ ನೋಡಬೇಕು ಅಂತ ಭಾಳ ಆಸೆಯಿಂದ ಬರ್ತಾರೆ. ಸೊ ಈಗ ಸದ್ಯಕ್ಕೆ ಆಲ್ರೆಡಿ ನಮ್ಮ ಮೊದಲನೇ ಹಂತದ 9 ಆನೆಗಳು ಅರಮನೆಗೆ ಬಂದಿದ್ದು, ಅದರ ಒಂದು ಜಾಗವನ್ನು ಗಟ್ಟಿ ಮಾಡಿಕೊಂಡು ಪ್ರತಿನಿತ್ಯವೂ ಅದರದ ಒಂದು ಸ್ಥಾನ, ತಾಲೀಮು, ಹಾಗೆ ಅದರದ ಊಟ, ಉಪಚಾರ ಇವೆಲ್ಲವೂ ನಡೀತಾ ಇದೆ. ಈಗ ಆಲ್ರೆಡಿ ಸ್ಪೆಷಲ್ ರೇಷನ್ ಕೂಡ ಶುರುವಾಗಿದ್ದು ನಮ್ಮ ಆನೆಗಳು ತಮ್ಮ ತೂಕವನ್ನು ಜಾಸ್ತಿ ಮಾಡ್ಕೋತಾ ಇದ್ದಾವೆ. ಒಂದು ಕಡೆ ಇದಾದರೆ ಮತ್ತೊಂದು ಕಡೆ ನಿಮ್ಮೆಲ್ಲರಿಗೂ ಗೊತ್ತು, ಅರಮನೆ ಒಂದು ಲೆಕ್ಕಾಚಾರದಲ್ಲಿ ಯಾವ ರೀತಿ ಫೇಮಸ್ ಆಗಿತ್ತು ಅಂತಂದರೆ, it's quite like mini ಮುಂಬೈನಲ್ಲಿ ನಾವು ಹೇಗೆ ತಾಜ್ ಹೋಟೆಲ್ ಹತ್ರ ಹೋದರೆ ಒಂದು ಪಾರಿವಾಳದ ಸಂಖ್ಯೆಗಳನ್ನು ನೋಡ್ತೀವಿ, ಹಾಗೆ ಹಾರಿ ಹೋಗುವಂಥದ್ದು. ಸೊ ಈ ಥರ ಮೈಸೂರಿನ ಅರಮನೆ ಮುಂದೆ ಕೂಡ ಅಷ್ಟೇ ಬಹಳಷ್ಟು ಜನರು ಪಾರಿವಾಳಗಳಿಗೆ ಊಟವನ್ನು ಹಾಕ್ತಾಯಿದ್ರು. ಅಂದರೆ ಕಾಳುಗಳನ್ನು, ದವಸ ಧಾನ್ಯಗಳನ್ನು ಹಾಕ್ತಾಯಿದ್ರು, ಪಾರಿವಾಳಗಳು ಕೂಡ ತಿಂತಾಯಿದ್ವು. ಒಂದು ಕಡೆ ಅದು ಸ್ಟಾಪ್ ಆಯಿತು ಅಂತ ಗೊತ್ತಾಗಿದ ತಕ್ಷಣ ನಮಗೆ ಗೊತ್ತಾಗಿದ್ದು ಪಾರಿವಾಳಕ್ಕೆ ಎಲ್ಲೋ ಕಡೆ ಅದಕ್ಕೆ ಸರಿಯಾದ ಬೇಕಾದಂಥ ಆಹಾರ ಸಿಗ್ತಾ ಇಲ್ಲ ಅನ್ನುವಂಥದ್ದು. ಸೊ ಆ ದವಸ ಧಾನ್ಯಗಳು ಸಿಗ್ತಾ ಇಲ್ಲ, ಪಾರಿವಾಳಗಳೆಲ್ಲ ಎಲ್ಲೋ ಒಂದು ಕಡೆ ಬೇಜಾರಾಗಿದ್ವು. ಆದರೆ ದಸರಾ ಬರ್ತಾ ಇರೋದು ಮೈಸೂರಿಗರಿಗೆ ಮಾತ್ರ ಅಲ್ಲ, ಕರ್ನಾಟಕಕ್ಕೆ ಮಾತ್ರ ಅಲ್ಲ, ಇಡೀ ದೇಶಕ್ಕೆ ಮಾತ್ರ ಅಲ್ಲ, ನಮ್ಮ ಪಾರಿವಾಳಗಳಿಗೂ ತುಂಬ ಖುಷಿಯಾಗ್ಬಿಟ್ಟಿದೆ. ಯಾಕೆ ಇಷ್ಟು ದಿನ ಅರಮನೆ ಒಳಗಡೆ ಪಾರಿವಾಳಗಳಿಗೆ ಆ ದವಸಗಳು, ಧಾನ್ಯಗಳು ಏನೂ ಸಿಗ್ತಾ ಇರಲಿಲ್ಲ, ಅಥವಾ ಕಾಳು ಕಡ್ಡಿಗಳು ಏನೂ ಸಿಗ್ತಾ ಇರಲಿಲ್ಲ. ಈಗ ಆನೆಗಳು ಬರ್ತಾ ಇದೆ ಅಂದಿದ ತಕ್ಷಣ ಆನೆಗಳಿಗೆ ಅಂತ ತರಿಸುವಂಥ ಒಂದು ಭತ್ತಗಳು ಅಥವಾ ಅದಕ್ಕೆ ಬೇಕಾದಂಥ ಒಂದು ಕಾಳು ಕಡ್ಡಿಗಳು, ಅದಕ್ಕೆ ಏನು ಕೊಡುವಂಥ ಒಂದು ದವಸ ಧಾನ್ಯಗಳೇನಿರುತ್ತೆ ಅದನ್ನು ನಮ್ಮ ಪಾರಿವಾಳಗಳು ನೋಡಿ ಹೇಗೆ ಹೆಕ್ಕಿ ತಿಂತಾ ಇದ್ದಾವೆ. ಸೊ ನಮ್ಮ ಅರಮನೆಯಲ್ಲಿ ಆನೆಗಳನ್ನು ನೋಡೋ ಸಂಭ್ರಮ ಒಂದು ಕಡೆ ಆದರೆ, ಮತ್ತೊಂದು ಕಡೆ ಇದು ಪಾರಿವಾಳಗಳಿಗೂ ಕೂಡ ಒಂದು ಸಂಭ್ರಮವನ್ನು ತನ್ನುವಂಥ ಒಂದು ನಿಟ್ಟಿನಲ್ಲಿ ನಮ್ಮ ಪಾರಿವಾಳಗಳು ಕೂಡ ಖುಷಿಯಾಗಿದ್ದಾವೆ. ಸೊ ಎಲ್ಲ ಒಂದು ಕಡೆ ಇದು ಒಂದು ಆ್ಯಂಗಲ್ನಿಂದ ನಾವು ನೋಡಿದಾಗ ಬಹಳ ಖುಷಿ ಅಂತ ಅನಿಸುತ್ತೆ. ಆದರೆ ಮತ್ತೊಂದು ಆ್ಯಂಗಲ್ನಲ್ಲಿ ನಾವು ಇದನ್ನು ಯೋಚನೆ ಮಾಡಿ ನೋಡಿದಾಗ ಸ್ವಲ್ಪ ನಮ್ಮ ಆನೆಗಳಿಗೂ ಕೂಡ ಇದು ಇರಿಟೇಟ್ ಆಗುತ್ತಾ ಅಂದರೆ, ಯಾಕೆ ಅಂತಂದರೆ ಆನೆಗಳು ಈ ಭಾಗದಲ್ಲಿ ಅಷ್ಟು ಅನಿಸಲ್ಲ. ಯಾಕೆ ಅಂತಂದರೆ ಈ ಭಾಗ ಸ್ವಲ್ಪ ಆಲ್ಮೋಸ್ಟ್ ಒಂದು ಕ್ಲೋಸ್ಡ್ ಆಗಿದೆ. ನಾವು ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಅಂದರೆ ನಮ್ಮ ಬೇರೆ ಆನೆಗಳನ್ನು ಕಟ್ಟಿರುವಂಥದ್ದು ನಾವು ಲಾಸ್ಟ್ ಟೈಮ್ ನೋಡಿದ್ವಿ, ನಮ್ಮ ಧನಂಜಯನ ಕಟ್ಟಿರುವಂಥದ್ದು. ಈ ಭಾಗಗಳಲ್ಲಿ ಏನಾಗುತ್ತೆ ಅಂತಂದರೆ ಓಪನ್ ಸ್ಪೇಸ್ ಇದೆ. ಸೊ ಹಾಗಾಗಿ ಜಾಸ್ತಿ ಪಾರಿವಾಳಗಳು ಬರ್ತಿರೋದ್ರಿಂದ ನಮ್ಮ ಆನೆಗಳು ಸೊಂಡ್ಲಲ್ಲಿ ಹಿಂಗೆ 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 ಮಾಡ್ತಾ ಇರ್ತವೆ. Because ಅದಕ್ಕೇನೋ ಒಂಥರ ಮೇಲ್ ಬಂದು ಕೂತ್ಕೊಳ್ಳೋದು, ಸೈಡಲ್ಲಿ ಬಂದು ಕೂತ್ಕೊಳ್ಳೋದು, ಅದು ಒಂದು ಕಡೆ ಅವಕ್ಕೆ ಇಷ್ಟ ಆಗ್ತಿದೆಯಾ ಅಥವಾ ಅದಕ್ಕೆ ಕಷ್ಟ ಆಗ್ತಾ ಇದೆಯಾ ಒಂದು ಗೊತ್ತಾಗ್ತಿಲ್ಲ. ಸೊ ನಮ್ಮ ಆನೆಗಳನ್ನು ನಾವು ನೋಡ್ತಾ ಇರ್ತೀವಿ ಯಾವಾಗಲೂ ಹೇಗೆ ಅದು ಆ್ಯಕ್ಚುಲಿ ಬಹುಶಃ ಅದು ಏನೇ ಮಾಡಿದ್ರು ಅದಕ್ಕೆ ಏನೂ ತಲೆ ಕೆಡಿಸ್ಕೊಳ್ಳಲ್ಲ, ಅಷ್ಟು ರಿಲ್ಯಾಕ್ಸ್ಡ್ ಆಗಿ ಇರ್ತವೆ ಆನೆಗಳು. ಅವಕ್ಕೆ ಯಾವ್ದು ಸಾಮಾನ್ಯವಾಗಿ ಅದೆಲ್ಲ ಅಷ್ಟೊಂದು ಅದಕ್ಕೆ ಮ್ಯಾಟ್ರ್ ಆಗಲ್ಲ ಅಂತ ಅನಿಸುತ್ತೆ. ಬಟ್ ಮತ್ತೊಂದು ಕಡೆ ನೋಡಿದಾಗ ನಮ್ಮ ಆನೆಗಳಿಗೆ ಇದು okay, they are also enjoying ಪಾರಿವಾಳಗಳ ಜೊತೆ ಅದು ಕೂಡ ಒಂದು ಒಳ್ಳೆ ಒಡನಾಟ ಇಟ್ಕೋತಾ ಇದೆಯಾ ಅಥವಾ ಅದು ಅದಕ್ಕೆ ಇರಿಟೇಟ್ ಆಗ್ತಾ ಇದೆಯಾ, ಅದು ನಮಗೆ ಮೇಲಿಂದ ನೋಡಿದ್ರೆ ಅಂತೂ ಅದನ್ನು ನಾವು ಕರೆಕ್ಟಾಗಿ ಹೀಗೆ ಅಂತ ಹೇಳೋಕ್ಕಾಗಲ್ಲ. ಬಟ್ ಮತ್ತೊಂದು ಕಡೆಯಿಂದ ಪಾರಿವಾಳಗಳಂತೂ ತುಂಬ ಖುಷಿ ಪಡ್ತಾ ಇದ್ದಾವೆ. ಓಕೆ, ಆರಾಮಾಗೆ ಇದೆ ನಮಗೆ, ಸೊ ಏನೋ ಒಂದು ದವಸ ಧಾನ್ಯಗಳು ಸಿಗ್ತಾ ಇದೆ, ಹಾಗೆ ನಾವು ಅದನ್ನು ತಿನ್ಬೋದು ಅಂತ ಹೇಳಿ ಪಾರಿವಾಳಗಳೆಲ್ಲ ಸಂಖ್ಯೆ ಸಂಖ್ಯೆಯಾಗಿ ಬಂದು ಆನೆಗಳ ಸುತ್ತಮುತ್ತಲೂ ಇರುವಂಥ ಎಲ್ಲ ತಿಂಡಿಗಳನ್ನು, ಎಲ್ಲ ಕಾಳುಗಳನ್ನು ತಿಂತಾ ಇರೋದನ್ನು ನೋಡ್ಬೋದು. ಸೊ ಇದು ಸುಮ್ಮನೆ ಹಾಗೆ ನಾವು ನೋಡ್ತಾ ಇದ್ದಾಗ ಹೇಗೆ ಅರಮನೆಯಲ್ಲಿ ಆನೆಗಳ ಜೊತೆ ಪಾರಿವಾಳಗಳು ಕೂಡ ಎಂಜಾಯ್ ಮಾಡ್ತಾ ಇದ್ದಾವೆ ಅನ್ನೋದನ್ನು ನೋಡ್ಬೋದು. ಸೊ ಹಾಗೆ ನಮ್ಮ ಆನೆಗಳನ್ನು ನೋಡ್ತಾ ಇರೋದು ನಮಗೆ ನಿಜವಾಗ್ಲೂ ಖುಷಿಯಾಗುತ್ತೆ. ಯಾಕೆ ಅಂತಂದರೆ ಏನು ನಮ್ಮ ಅರಮನೆಯಲ್ಲಿ ಆನೆಗಳು ದಸರಾಗೆ ತಯಾರಿಯನ್ನು ಮಾಡ್ಕೊಳ್ತಾ ಇರುವಂಥದ್ದು. ಮತ್ತೊಂದು ಕಡೆ ಎಲ್ಲೋ ಒಂದು ಸೈಡ್ ನಾವು ಯೋಚನೆ ಮಾಡ್ತಾ ಇದ್ದಾಗ ಅರಮನೆಯಲ್ಲಿ ನಮ್ಮ ಅರಮನೆಯ ಮುಂಭಾಗ ಏನು ಪಾರಿವಾಳಗಳಿಗೆ ಒಂದು ಫೀಡಿಂಗ್ ನಡೀತಾ ಇತ್ತು, ಇದು ಕೂಡ ಕ್ರಮೇಣ ಸ್ಟಾಪ್ ಆಗಿದೆ. ಆಲ್ಮೋಸ್ಟ್ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ ಡ್ಯೂ ಟು ಅರಮನೆಯ ಒಂದು ಕನ್ಸ್ಟ್ರಕ್ಷನ್ಸ್ ಏನಿರುತ್ತೆ ಅದು ಹಾಳಾಗಬಾರ್ದು, ಫ್ಯೂಚರ್ನ ಒಂದು ಜನ್ರೇಷನ್ಗೂ ಕೂಡ ಅರಮನೆ ಹಾಗೆ ಉಳಿಬೇಕು ಅಂತ ಹೇಳಿ. ಸೊ ಅದು ಸ್ಟಾಪ್ ಆಗಿರೋದ್ರಿಂದ ನಮ್ಮ ಪಾರಿವಾಳಗಳಿಗೆ ಒಂದು ವಾವ್, ಏನಪ್ಪ ನಮಗೆ ಸೂಪರಾಗಿ ಆನೆಗಳು ಬಂತು ಅಂದರೆ ಈ ಫೀಡಿಂಗ್ಸ್ ನಮಗೂ ಸಿಗುತ್ತೆ ಅಂತ ಎಲ್ಲೋ ಒಂದು ಕಡೆ ಆನೆಗಳು ತಿಂದಂಥ ಒಂದಷ್ಟು ಪದಾರ್ಥಗಳು ಅದು ಹೆಕ್ಕಿ ತಿನ್ನೋದನ್ನು ನಾವು ನೋಡ್ಬೋದಾಗಿದೆ. ಸೊ ಟೋಟಲಿ ದಸರಾ ಬಂತು ಅಂತಂದರೆ it's a festival, it's a ಸಂಭ್ರಮ, ಎಲ್ರಿಗೂ ಒಂದು ಹಬ್ಬ ಅಂತಲೇ ಹೇಳ್ಬೋದು. ಅದು ಆನೆಗಳು ಬರ್ತಾ ಇದೆ ಅನ್ನುವಂಥ ಡೇಯಿಂದ ಸ್ಟಾರ್ಟ್ ಆಗುತ್ತೆ. ಸೊ ನಮ್ಮ ಜೊತೆ ನಮ್ಮ ಎಲ್ಲ ಎಲಿಫೆಂಟ್ ಲವರ್ಸು ಅಥವಾ ದಸರಾ ಫೆಸ್ಟಿವಲ್ಸ್ ಇಷ್ಟಪಡುವಂಥವ್ರು ಎಲ್ಲರೂ ಎಂಜಾಯ್ ಮಾಡ್ತಾಯಿದ್ರೆ, ಈ ಕಡೆ ಮತ್ತೊಂದು ಕಡೆ ನಮ್ಮ ಪಾರಿವಾಳಗಳು ಕೂಡ ಎಂಜಾಯ್ ಮಾಡೋದನ್ನು ನೋಡಿದ್ದೀರಾ. ಸೊ ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ MCVJ Kousalya YouTube channel. And this is MCVJ Kousalya signing off. Bye.